ಅಲ್ಲ, ನಿಜವಾಗ್ಲೂ ಅಮ್ಮ ಹೇಳ್ದಂಗೆ ಇವಳ ಮನಸ್ಸಲ್ಲಿ ಕ್ರಿಶ್ ಇದಾನ ಇಲ್ಲ ಇವರಿಬ್ರು ಸಂಬಂಧ ಪವಿತ್ರವಾದದ್ದ? ನನಗೇನು ಅರ್ಥನೇ ಆಗ್ತಿಲ್ಲ. ಹಾಂ, ಏನು ಮಾಡೋದು? ಹಾಂ, ಇವರಿಬ್ರು ನೋಡಿದ್ರೆ ಹಂಗನ್ಸಲ್ಲ, ಅಮ್ಮ ನೋಡಿದ್ರೆ ಹಿಂಗೆ ಹೇಳ್ತಾವ್ರೆ. ಏನಪ್ಪ ಮಾಡೋದು? ರಚ್ಚು ಮನಿಕೆಂಡ್ಲು ಅಂತ ಕಾಣಿಸ್ತೈತೆ. ತಿರ್ಗಾ ನಾನು ಕಾಲೊತ್ತುತ್ತಾ ಇದ್ರೆ ತಿರ್ಗಾ ನಿದ್ದೆ ಬಂದೈತೆ, ನಿದ್ದೆ ಹೋಗ್ತೈತೆ. ಹೋಗಿ ನನ್ನ ಬದುಕು ಬಾಳು ನೋಡಿಕೆಮನ ಹೆಂಗ ಮನಿಕೆಂಡಳು ರಚ್ಚು. ಏನ್ ವಸು, ಆಲೆ ಸಾಕತ್ತೆ? ಕಾಲು ಒತ್ತಿದ್ದು ಆಲೆನ ಆಗೋಗ್ಬಿಡ್ತೇನ? ಆಲೆ ನೆಗಿತಿದೀಯ? ಹಾ, ಅಲ್ಲ, ನಾನು ಹಿಂಗೆ ಒಂದೀಟ್ ಕಣ್ಣು ಮುಚ್ಕೊಂತಿದ್ದಂಗೆ ಆಲೆ ನೆಗಿತಿದ್ಯಾ? ಆ ನೀನು ಅವತಾರ ನೋಡಿ ನೋಡಿ ನನಗೆ ಸಾಕಾಗೋಗೈತೆ. ಇನ್ನ ನನ್ನ ಕಾಲು ನೋವು ಹೋಗಿಲ್ಲ, ಅಚ್ಚುಕಟ್ಟಾಗಿ ಒತ್ತು ಕಾಲ. ಅದು ರಚ್ಚು ನೀನು ಮನಿಕೊಂಡಿದ್ಯಾ ಅಂತ ತಿರ್ಗಾ ಒತ್ತಿರೆ ನಿನಗೆ ನಿದ್ದೆಗೆ ಹಾಳಾಗ್ತೈತೆ ನಿದ್ದೆ ಅಂತೇಳಿ ಹೋಗೋಣ ಅಂತಿದ್ದೆ. ಸರಿ ಸರಿ, ನೀನು ಮನಿಕೊಂಡಿಲ್ಲ ಅಂದ್ರೆ ಇನ್ನೊಂದು ಕ್ಷಣ ಒತ್ತೀನಿ. ಮನಿಕ್ಯ. ಏನು ಬೇಡ, ನನ್ಗೆ ಇವಾಗ ಕುಡಿಯೋಕೆ ಹಾಲು ಬೇಕು ಅನ್ನಿಸ್ತಾ ಐತೆ. ಹ್ಞೂ, ಚೆನ್ನಾಗಿ ಹಾಲು ಕಾಸ್ಕೊಂಬರೋಡೋಗ ಹೋಗಿ. ಹಾ ಸರಿ ರಚ್ಚು, ಕಾಸ್ಕೊಂಬರ್ತೀನಿ. ಬರೀ ಹಾಲು ಮಾತ್ರ ತಗೊಂಡು ಬರಬೇಡ, ನನಗೆ ತಿನ್ನಕ್ಕೆ ಏನಾದ್ರು ಮಾಡ್ಕೊಂಡ್ ಬಾ. ಹ್ಞೂ, ಖಾರದ ಕಡಲೆ ಬೀಜನೋ ಏನಾದ್ರೂ ನಾನು ತಿನ್ನಕ್ಕೆ ಮಾಡ್ಕೊಂಬಾ ಹೆಂಗ? ಹಾ ಸರಿ ರಚ್ಚು, ನೀನು ಹೇಳ್ದಂಗೆ ಮಾಡ್ತೀನಿ. ಹಾಳಾದಳು ಇವಳು, ನೋಡಿದ್ರೆ ಮೈಯೆಲ್ಲ ಉರಿತೈತೆ. ಅಲ್ಲ, ಇವಳೇ ನನಗಿನ್ನ ಚೆನ್ನಾಗಿದ್ದಾಳೆ. ಯಾವಾಗ ನೋಡಿದ್ರು ವಸು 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 ಅಂತಾನೆ ಇರ್ತಾಳೆ ನನ್ನ ಗಂಡ. ಆ ನನಗಿನ್ನ ಏನು ಚೆನ್ನಾಗಿದ್ದಾಳೇನೋ ಇವಳು ಅನ್ಬೇಕು. ಅಯ್ಯೋ ದೇವ್ರಿ. ಅಲ್ಲ, ಇವಮ್ಮ ಯಾಕೆ ಬೆಳಗ್ಗೆಯಿಂದ ಫೋನೇ ಮಾಡಿಲ್ವಲ್ಲ? ಏನ್ ಮಾರ್ಗಿರುತ್ತೆ? ದಿನಕ್ಕೆ ಈಟತ್ತಿಗೆ ಫೋನ್ ಮಾಡ್ಬೇಕಾಗಿತ್ತು. ದಿನಕ್ಕೆ ಯೋ ಸರಿ ಮಾಡ್ತೈತೆ ಯೋ ಅನ್ಕತಿನ, ಈಟತ್ತಾದ್ರೂ ಫೋನ್ ಮಾಡಿಲ್ವಲ್ಲ ಯಾಕೆ? ಸರಿ, ನಾನೇ ಮಾಡ್ಕೊಳ್ಳೋಣ, ಅಮ್ಮ ಮಾಡ್ತಿದ್ರಿ ಅವನು. ಹಲೋ ಅಮ್ಮ, ಏನ್ ಮಾಡ್ತಿದ್ಯಮ್ಮ? ಬೆಳಗ್ಗೆಯಿಂದ ನೀನು ಫೋನೇ ಮಾಡ್ಲಿಲ್ವಲ್ಲ, ಅದಕ್ಕೆ ಮಾಡಿದೆ. ಏನ್ ಮಾಡ್ತಿದ್ಯಮ್ಮ? ಅಯ್ಯೋ ರಚ್ಚು, ನಾನೇ ನಿನಗೆ ಫೋನ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಹ್ಞೂ, ಅವಳು ಹೊಸ ಇಷ್ಟ ಏನಾಯ್ತು ಎತ್ತ ಅಂತ ಕೇಳೋಣ ಅಂತನ ಅಂದಂಗೆ ನಾನು ಹೇಳ್ದಂಗೆ ಮಾಡಕ್ಕೆ ಶುರು ಮಾಡಿದ್ಯಾ ಇನ್ನ ಇಲ್ವಾ? ಹಾಂ, ಅವಳಿಗೆ ಕಾಟ ಕೊಡೋದ ಶುರು ಮಾಡು ಆದಷ್ಟು ಬೇಗನ. ಅಯ್ಯೋ, ನೀನು ಹೇಳೋದೇನಮ್ಮ, ಆಲೆ ಶುರು ಹಚ್ಕೊಂಡಿದ್ದೀನಿ ಈಟತ್ತು. ಈಗ ನೋಡು, ನನ್ನ ಕಾಲು ಒತ್ತುತ್ತಿದ್ಲು. ಈಗ ನನಗೆ ಹಾಲು ಬೇಕು, ಏನಾನ ತಿಂಬಾಕ್ಬೇಕು, ಮಾಡ್ಕೊಂಬೋಗು ಅಂತ ಕಳಿಸ್ದೆ. ಅದಕ್ಕೆ ನಿನಗೆ ಫೋನ್ ಮಾಡಿದ್ದು. ಹ್ಞೂ ಸರಿ ಕಣ್ರಚ್ಚು, ನಾನು ಹೇಳ್ದಂಗೆ ಮಾಡು. ನಿನ್ಗೆ ಆಮೇಲೆ ಫೋನ್ ಮಾಡ್ತೀನಿ, ನಂಗೆ ಒಂದಿಟ್ಟು ಕೆಲಸ ಐತಿ. ಹ್ಞೂ ಸರಿ ಕಣಮ್ಮ, ಈಗ ನಂಗೆ ಮಾಡ್ತೀನಿ ಬಿಡು. ಇನ್ನೊಂದು ಸ್ವಲ್ಪ ತುಂಬ ಮಲ್ಗನ, ಯಾಕೋ ಬೇಜಾರಾಗ್ತೈತಿ. ಪಾಪ ರಚ್ಚು ಹೊಟ್ಟೆಸ್ಕೊಂಡವಳೇನ. ಆ ಕಡಲೆ ಬೀಜನ ಉಪ್ಪು ಖಾರ ಹಾಕಿ ಅಂತ ತಕೊಂಡು ಹೋಗೋಣ. ಬೈಕಂತಾಳೆ ಈ ವಸುಗೆ ಹೇಳಿ ಓಟತ್ತಾತ ಇಟತ್ತಾದ್ರೂ ತೋರ್ಲಿಲ್ಲ ಅಂತ ಅನ್ಕೊಂತಾಳೆ. ರಪ್ಪನ್ ಮಾಡ್ಕೊಂತ ತಕೊಂಡು ಹೋಗೋಣ. ವಸು, ಇದೇನ್ ವಸು, ಅಡ್ಗೆ ಮನೆಗೆ ಏನ್ ಮಾಡ್ತಿದ್ಯಾ? ಹಾ, ನಾಟಿ ಮಾಡ್ತಾ ಇದ್ದೀನಿ ಕ್ರಿಶ್, ಸಸಿನ ನಾಟಿ ಮಾಡ್ತಾ ಇದ್ದೀನಿ. ಹಾ, ಅಡುಗೆ ಮನೆಗೆ ಸಸಿ ನಾಟಿ ಮಾಡೋದು? ಇದೇನ್ ವಸು ಹಿಂಗೆ ಹೇಳ್ತೀಯ? ಮತ್ತಿನ್ನೇನು ಕ್ರಿಶ್, ಅಲ್ಲ ಅಡುಗೆ ಮನೆಗೆ ಏನ್ ಮಾಡ್ತಾರೆ ಹೇಳು? ಆ ಮತ್ತೀಗ ರಚ್ಚುಗೆ ಹಾಲು ಬೇಕು, ಆಮೇಲೆ ತಿನ್ನಕ್ಕೆ ಏನಾದ್ರೂ ಬೇಕು ಅಂತ ಹೇಳಿದ್ಲು. ಅದಕ್ಕೆ ಖಾರದ ಕಡಲೆ ಬೀಜ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ನೀನ್ ಕೇಳಿದ್ಕಿನ್ನೇನು ಹೇಳೋಣ ಹೇಳು? ಅದಕ್ಕೆ ಸಸಿನ ನಾಟಿ ಮಾಡ್ತಿದ್ದೀನಿ ಅಂತ ಹೇಳ್ದೆ. ನೀನು ಕಣ್ಣು ವಸು ತಮಾಷೆ ಮಾಡೋದು ಕಲ್ತ್ಬಿಟ್ಟಿದ್ಯಾ. ಅಂದಂಗೆ ಇದನ್ನೆಲ್ಲ ನೀನ್ ಯಾಕೆ ಅವಳಿಗೆ ಮಾಡ್ಕೊಡ್ಬೇಕು? ಅವಳೇ ಮಾಡ್ಕೊಂಡು ತಿನ್ಬೇಕು. ನೋಡ್ ವಸು, ಇದನ್ನೆಲ್ಲ ನೀನು ಅವಳಿಗೆ ಕಲಿಸ್ಬೇಡ. ಆ ಅವಳೇ ಬಂದು ಮಾಡ್ಕೊಂಡು ತಿನ್ಲಿ, ನೀನ್ ಏನು ಮಾಡಬೇಡ ಅಷ್ಟೇನಾ. ನಡಿ, ನಾನೇ ಹೇಳ್ತೀನಿ ಅವಳಿಗೆ. ಆ ವಸು ಕೈಲಿ ಏನ್ ಬದುಕು ಮಾಡಿಸ್ಬೇಡ ಅಂತನ. ಆ ನೀನ್ ಯಾಕೆ ಮಾಡ್ಬೇಕು ಇವನ್ನೆಲ್ಲ? ಅವಳಿಗೇನ್ ಕೈ ಕಾಲಿ ಇಲ್ವಾ? ಅವಳು ಕೆಲಸನ ಅವಳೇ ಮಾಡ್ಕೋಬೇಕು. ಹೋಗ್ಲಿ ಬಿಡು ಕ್ರಿಶ್, ಮೊನ್ನೆ ಮೊನ್ನೆ ಇನ್ನ ಮನೆಗೆ ಬಂದಿದ್ದಾಳೆ, ಅವಳಿಗಿನ್ನ ನಾ ಗೊತ್ತಿಲ್ಲ ಯಾವ್ಯಾವ್ದು ಎಲ್ಲೆಲ್ಲಿ ಇಕ್ಕೆವ್ರೆ ಏನು ಎತ್ತ ಅಂತನ. ಅದಲ್ದಲೆ ನನಗೆ ಇನ್ನೇನು ಬದುಕೈತಿ ಅವಳು, ನಾನೇ ಮಾಡ್ಕೊಡ್ತೀನಿ ಬಿಡು. ನೀನು ಯಾಕೆ ಆಪಾಟಿ ಸಿಟ್ಕೊಂತೀಯ ಅವಳ ಮೇಲೆ? ಅವಳ ಜೊತೆಗೆ ನೀನು ಖುಷಿ ಖುಷಿಯಾಗಿರೋದನ್ನ ಕಲಿ ಕ್ರಿಶ್. ನೀನು ಅವಳ ಮೇಲೆ ಸಿಟ್ಟು ಮಾಡ್ಕೋಬೇಡ, ಅವಳು ನೀನು ಹೆಂಡ್ತಿ, ಅವಳು ನಿನ್ನನ್ನೇ ನಂಬ್ಕೊಂಡು ಈ ಮನೆಗೆ ಬಂದಾಳೆ. ನೀನು ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಕ್ರಿಶ್. ನೀನು ಹಂಗೆಲ್ಲ ಅವಳ ಮೇಲೆ ಸಿಟ್ಕೊಂಬೋದು ಸರಿಯಲ್ಲ, ನನ್ಗೆ ಇಷ್ಟ ಆಗಲ್ಲ ಕ್ರಿಶ್, ನೀನು ಅವಳ ಮೇಲೆ ಸಿಟ್ಟು ಮಾಡ್ಕೊಂಡ್ರೆ.
ನೀನು ಎಷ್ಟು ಒಳ್ಳೆಯವಳು ವಸು, ಆದರೆ ನಿನ್ನ ಮನಸ್ಸನ್ನ ಅವ್ರು ಅರ್ಥ ಮಾಡ್ಕೊಂಡೆ ಅವ್ರ ಅಮ್ಮನೂ ಅವಳು ನಿನ್ಗೆ ಎಷ್ಟೆಲ್ಲ ಟಾರ್ಚರ್ ಕೊಟ್ರು ನೀನು ಅವ್ರು ಚೆನ್ನಾಗಿರ್ಬೇಕು ಅಂತ ಬಯಸ್ತೀಯ. ನಿನ್ನ ಈ ಮನಸ್ಸು ಅವ್ರಿಗೆ ಏನು ಅರ್ಥ ಆಗ್ತೈತೋ ಏನೋ ಕತೆನೋ. ಅಲ್ಲ, ಅವ್ರು ಯಾಕೆ ನಿನ್ನ ಮೇಲೆ ಆ ಪಾಟಿ ಕೆಂಡಕ್ಕಾಡ್ತಾರೆ? ಸರಿ ಬಿಡು, ನಿನಗೋಸ್ಕರ ನಾನು ಸುಮ್ಮನೆ ಆಗ್ತಾ ಇದ್ದೀನಿ, ಇಲ್ಲಾಂದ್ರೆ ಹೋಗಿ ರಚ್ಚನ್ ಸರಿಯಾಗಿ ಬೈತಿದ್ದೆ. ಸರಿ, ಅದೇನು ತಗೊಂಡೋಗು ಹುಷಾರು, ಆಮೇಲೆ ಅವತ್ತು ನನ್ನ ಕೈ ಮೇಲೆ ಹೋಗಿ ಕೆಂಡ್ಯ. ಇಲ್ಲ ಕ್ರಿಶ್, ಹಂಗೇನೂ ಆಗಕ್ಕಿಲ್ಲ, ನಾನು ಭಯವಾಗಿ ತಗೊಂಡೋಗ್ತೀನಿ. ಹೋಗು, ನೀನು ಏನಾರ ನಿನ್ನ ಕೆಲಸ ನೋಡ್ಕೆ ಹೋಗು. ಹ್ಞೂ ಸರಿ ವಸು. ಆ ವಸು, ಹಂಗೆ ಇನ್ನೊಂದು ಮಾತು, ನೀನು ಖಾರದ ಕಡಲೆ ಬೀಜ ಮಾಡ್ತೀನಿ ಅಂತ ಹೇಳ್ತಿದ್ದಲ್ಲ, ಚಳಿ ಆಗುತ್ತೆ, ನನಗೂ ಒಂದಿಷ್ಟು ತಗೊಂಬಂದು ಕೊಡು, ಮರಿಬೇಡ. ಸರಿ ಕ್ರಿಶ್, ತಗೊಂಬಂದು ಕೊಡ್ತೀನಿ. ಪಾಪ ವಸು ಯಾವಾಗ ನೋಡಿದ್ರು ಕೆಲಸ ಮಾಡ್ತಾನೆ ಇರ್ತಾಳೆ, ಅವಳಿಗೆ ಸಾಕಾಗದೇ ಇಲ್ವೋ ಏನೋ. ಹಾಂ, ಹೆಂಗ ಖಾರದ ಕಡಲೆ ಬೀಜನೂ ಆತು, ಹಾಲನ್ನು ಕಾಸಿದ್ದೀನಿ. ಫಸ್ಟ್ ಹೋಗಿ ರಚ್ಚು ಕೊಟ್ಟು ಬಂದು ಆಮೇಲೆ ಕ್ರಿಶ್ ಕೊಡಬೇಕು, ಆಮೇಲೆ ಅಮ್ಮಗೂ ಕೊಡಬೇಕು. ಓ ಕ್ರಿಶ್, ನೀನು ಇಲ್ಲೇ ಇದೆಯಾ? ನೀನು ಇಲ್ಲಿದ್ಯಾ ಅಂತ ಗೊತ್ತಿದ್ದಿದ್ರೆ ನಿನಗೂ ಕಡಲೆ ಬೀಜ ಇಲ್ಲಿಗೆ ತಗೊಂಬತ್ತಿದ್ದೆ. ಸರಿ ಸರಿ, ರಚ್ಚು ಕೊಟ್ಟು ಆಮೇಲೆ ನಿನಗೆ ತಗೊಂಬತ್ತೀನಿ, ಬೇಜಾರು ಮಾಡ್ಕೋಬೇಡ. ಅಯ್ಯೋ ಹಂಗೇನಿಲ್ಲ ಬಿಡು ವಸು, ಇದ್ರಾಗೆ ನಾ ಇಬ್ರು ತಿಂತೀವಿ ಸಾಕಿಷ್ಟೇಯ, ನೀನು ಅಮ್ಮ ತಿನ್ನೋಗ್ರಿ. ಇಲ್ಲ, ಇನ್ನೂ ಇದಾವೆ, ನಾವು ತಿಂತೀವಿ, ನಿನ್ಗೂ ತಗೊಂಡ್ ಬಂದು ಕೊಡ್ತೀನಿ. ರಚ್ಚು ರಚ್ಚು ಎದಳ್ ರಚ್ಚು, ನೀನ್ ಕೇಳ್ದಲ್ಲ ಹಾಲು ಕಡಲೆ ಬೀಜ ಎಲ್ಲ ತಕೊಂಬಂದಿದ್ದೀನಿ, ಎದಳು ಎದಳ್ ರಚ್ಚು. ಅಳದಳು, ಇನ್ನು ಎಷ್ಟು ಕಡೆ ಮಾಡ್ಕೊಂಬಂದಿದ್ದಳು ಅಲ್ಲ ನೋಡಿ, ಹಿಂಗೆ ಹೋಗಿ ಹಿಂಗೆ ಬಂದೇವಳಲ್ಲ. ಅಪ್ಪಪ್ಪ, ಇವಳು ಸಾಮಾನ್ಯ ಮಿಷಿನ್ ಮಿಷಿನ್ ಇದ್ದಂಗೆ ಅನ್ನಿಸ್ತೈತಿ. ಹಾಂ ಸರಿ ಸರಿ, ಇನ್ನೊಂದು ಕ್ಷಣ ಹಂಗೆ ಆಟ ಆಡ್ಸೋಣ ನೋಡೋಣ, ಇವರಿಬ್ರು ಏನಾನ ಮಾತಾಡ್ತಾರೇನೋ ಕೇಳಿಸ್ಕೆಮನ. ಹೊಸು, ಅವಳು ಮನೆಗೆ ಅವಳೆ ಅಂತ ಕಾಣ್ತೈತಿ, ಅಲ್ಲಿ ಇಕ್ಕು ಅದನ್ನ. ಹಾಂ ಇಕ್ಕಿ ಬಾಯಿಲಿ. ಅಲ್ಲ, ಕ್ರಿಶ್ ಯಾಕೆ ಅವಳನ್ನ ಹತ್ರ ಕರಿತಾವನೆ? ನೋಡಂತಡಿ ಏನ್ ಮಾಡ್ತಾನೆ. ಯಾಕೆ ಕ್ರಿಶ್, ಯಾಕೆ ಕರ್ದಿದ್ದು? ಅಲ್ಲಿ ಇಕ್ಕಿ ಬಾಯಿಲಿ ಹೇಳ್ತೀನಿ, ಹೇಳು ಕ್ರಿಶ್, ಯಾಕೆ ಕರ್ದಿದ್ದು? ಮತ್ತೆ ಏನ್ ಗೊತ್ತಾ ವಸು, ರಚ್ಚು ಎದ್ಮೇಲೆ ನಾನು ನೀನು ರಚ್ಚು ಅಮ್ಮ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಬರೋಣ, ಸರಿನಾ? ಹ್ಞೂ ಸರಿ ಕ್ರಿಶ್, ಅಮ್ಮಗೂ ಹೇಳ್ತೀನಿ. ಸರಿ, ಕಡಲೆ ಬೀಜ ತಂದು ಕೊಟ್ಲ ಸಾಕ? ಸಾಕು ಸಾಕು, ಅವೇ ಸಾಕು. ನಾನು ರಚ್ಚು ನೆಬ್ರಿಸ್ತೀನಿ, ಹೋಗಿ ಅಮ್ಮಗೆ ಹೇಳೋಗು. ಹಾಗೆ ಇಬ್ರು ಬೇಗ ರೆಡಿಯಾಗ್ರಿ. ರಚ್ಚು ಎದ್ದಳ್ ರಚ್ಚು ಬೇಗ. ಏನ್ ಕ್ರಿಶ್, ಏನ್ ವಿಷಯ? ನೋಡು, ವಸು ಹಾಲು ಕಡಲೆ ಬೀಜ ತಗೊಂಡು ಬಂದಿಕ್ಕವಳೆ, ಎಲ್ಲ ತಿನ್ನು ಬೇಗನ, ನಾವೆಲ್ಲ ದೇವಸ್ಥಾನಕ್ಕೆ ಹೋಗಿ ಬರೋಣ. ನೋಡು ಕ್ರಿಶ್, ನನಗೆ ಎಲ್ಗೂ ಬರಕ್ಕೆ ಇಷ್ಟ ಇಲ್ಲ, ನೀನು ಹೋಗ್ಬಿಡ್ದು ಅಷ್ಟೇ. ನನಗೆ ದೇವಸ್ಥಾನ ಗಿವಸ್ಥಾನ ಎಲ್ಲ ಬರೋದಕ್ಕೆ ಇಷ್ಟ ಇಲ್ಲ, ನನ್ಗೆ ಅವೆಲ್ಲ ಅಭ್ಯಾಸ ಇಲ್ಲ, ನೀನು ಹೋಗ್ಬಿಡ್ದು ಅಷ್ಟೇ. ಇದೇನೇ ರಚ್ಚು ಹಿಂಗೆ ಹೇಳ್ತಾ ಇದೆಯಾ? ಅಲ್ಲ, ದೇವಸ್ಥಾನ ಅಂದ್ರೆ ನನಗೆ ದೇವಸ್ಥಾನಕ್ಕೆ ಹೋಗೋ ಅಭ್ಯಾಸನೇ ಇಲ್ಲ ಅಂತ ಹೇಳ್ತಾ ಇದೆಯಾ? ಅಲ್ಲ, ನಿಮ್ಮ ಅಮ್ಮ ನಿನ್ನ ದೇವಸ್ಥಾನಕ್ಕೂ ಎಲ್ಲಿಗೂ ಕರ್ಕೊಂಡು ಹೋಗಿಲ್ವಾ ಎಂದು? ಕರ್ಕೊಂಡು ಹೋಗಿದ್ದಾರೆ, ಆದ್ರೆ ನನಗೆ ಈಗ ಬರೋದಕ್ಕೆ ಮೂಡಿಲ್ಲ. ನಾನು ಹೇಳದ್ನ ಕೇಳಿ ನೀವು ಕೂಡ ಹೋಗ್ಬಾರ್ದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನನ್ನ ಮಾತು ಮೀರಿ ಹೋದ್ರೆ ನಾನು ನಿಮ್ಮ ಜೊತೆ ಮಾತಾಡೋದಿಲ್ಲ ಅಷ್ಟೇ. ಅಯ್ಯೋ ಬಿಡೆ ರಚ್ಚು, ಅದ್ಯಾಕೆ ಆ ಪಟ್ಟಿ ಸಿಡುಕಂತೀಯ? ನಾನು ಎಲ್ಗೂ ಹೋಗಲ್ಲ, ಇವಾಗ ನಿನಗೆ ಸಮಾಧಾನ ಅಂತ ಅನ್ನಿಸ್ತೈತಿ. ಸರಿ ಸರಿ ಬಿತ್ಕ. ನಿನಗಿನ್ನೇನು ಬಿತ್ಕೊಳೋದು, ಉಂಬದು, ತಿನ್ನೋದು ಅಷ್ಟೇ ಬರೋದು. ಮನೆ ಕೆಲಸ ಮಾಡೋಣ, ವಸು ಒಬ್ಳು ಎಷ್ಟು ಕೆಲಸ ಮಾಡ್ತಾಳೆ, ನಾನು ಅವಳಿಗೆ ಏನಾನ ಹೆಲ್ಪ್ ಮಾಡೋಣ? ಏನಿಲ್ಲ, ತಿನ್ನೋದು ಮಲ್ಗೋದು, ತಿನ್ನೋದು ಮಲ್ಗೋದು. ನಿನ್ನ ಕೈಲೇ ಮಾತಾಡೋಕ್ಕಾಗಕ್ಕಿಲ್ಲ. ನಾನು ಎಲ್ಗೋ ಹೋಗ್ಬೇಕು, ಹೋಗಿ ಬರ್ತೀನಿ. ಈಗಿನ ಮನೆಗೆ ಇರ್ತೀನಿ ಅಂತ ಹೇಳಿದ್ರೆ ಈಗಾಗಲೇ ಎಲ್ಗೋ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಾ? ಏನು ವಸು ಜೊತೆ ದೇವಸ್ಥಾನಕ್ಕೆ ಹೋಗೋ ನಿರ್ಧಾರ ಏನಾದ್ರು ಮಾಡ್ಗಿಡಿದ್ರಾ ಏನು? ಆ ವಸು ಬಗ್ಗೆ ಕೆಟ್ಟಾಗ ಮಾತಾಡ್ಲಿಲ್ಲ ಅಂದ್ರೆ ನಿನಗೆ ತಿಂದಿದ್ದು ಹರ್ಗದೇ ಇಲ್ಲ ಅನ್ನಿಸ್ತೈತೆ. ಸರಿ ಬಿಡು, ನಾನು ಎಲ್ಲೂ ಹೋಗಲ್ಲ. ಪಾಪ ವಸುಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಆಸೆ ಹುಟ್ಟಿಸಿದೀನಿ, ಈಗ ಬರಲ್ಲ ಅಂತ ಹೇಳಿದ್ರೆ ಅವಳು ಬೇಜಾರು ಮಾಡ್ಕೊಂತಾಳೆ. ಏನಾದ್ರು ಮಾಡ್ಕೊಳ್ಳಿ, ಇನ್ನೇನ್ ಮಾಡೋಕ್ಕಾಗುತ್ತೆ? ನಿನ್ನಂತವಳನ್ನ ಕಟ್ಕೊಂಡ ಮೇಲೆ ಎಲ್ಲಾನು ಅನುಭವಿಸ್ಲೇಬೇಕು. ಸರಿ, ನಾನು ಎಲ್ಗೂ ಹೋಗಲ್ಲ, ಸುಮ್ ಬಿತ್ಕ ನೀನು. ಹೆಂಗ ಜಗಳ ಮಾಡಾದ್ರೂ ಅವರಿಬ್ರು ದೇವಸ್ಥಾನಕ್ಕೆ ಹೋಗೋದ ತಪ್ಪಿಸ್ಬಿಟ್ಟೆ. ಈ ವಿಷಯನ ಅಮ್ಮನ್ಗೆ ಹೇಳ್ಬಿಡ್ಬೇಕು, ಅಮ್ಮ ಫುಲ್ ಖುಷಿ ಆಗ್ಬಿಡ್ತಾರೆ. ಅಮ್ಮ ಎಲ್ಲಿದ್ದೀರಾ? ನಾನು ಎಲ್ಲ ಕಡೆಗೂ ನಿಮ್ಮನ್ನು ಹುಡುಕ್ತೆ, ಎಲ್ಲಿದ್ದೀರೋ ಏನೋ ಅಂತೇಳಿ. ಯಾಕೆ ಬಸ್ಸು, ಏನ್ ವಿಷಯ, ಯಾಕೆ ನಾನು ಹುಡುಕಿದ್ದು? ಅದು ಅಮ್ಮ ಏನ್ ಗೊತ್ತಾ, ನಾನು, ನೀನು, ರಚ್ಚು, ಕ್ರಿಶ್ ಎಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂತ ಕ್ರಿಶ್ ಹೇಳ್ದ. ಅದಕ್ಕೆ ನಿಮ್ಗೆ ಹೇಳೋಣ ಅಂತ ಬರ್ತಾ ಇದ್ದೆ, ನೀವೆಲ್ಲೂ ಕಾಣಲೇ ಇಲ್ಲ. ನಾನು ಅದಕ್ಕೆ ರೂಮಲ್ಲಿ ಇರ್ಬೇಕೇನೋ ಅಂತ ಬಂದೆ. ನೀವೆಲ್ಲೂ ಕಾಣದೇ ಇಲ್ಲದಕ್ಕೆ ಖಾರದ ಕಡಲೆ ಬೀಜ ಮಾಡಿದೆ. ಅವನು ಅಡುಗೆ ಮನೆಗೆ ಇಕ್ ಬಂದ್ಬಿಟ್ಟೆ. ಅಮ್ಮ, ದೇವಸ್ಥಾನಕ್ಕೆ ಹೋಗ್ಬೇಕಂತೆ, ಬೇಗ ರೆಡಿಯಾಗಿ ಅಮ್ಮ. ಸರಿ, ನಾನು ಹೋಗಿ ಕಡಲೆ ಬೀಜನ ತಗೊಂಡು ಬರ್ತೀನಿ ಅಮ್ಮ. ಏನು, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ನ? ಸರಿ ಸರಿ, ಈಗೇನು ನಾನು ಹೊರಡ್ತೀನಿ, ನೀನು ಹೊರಡೋಗು. ಕಡಲೆ ಬೀಜನ ಹಂಗೆ ಹೋಗ್ತಾ ತಿನ್ಕೊಂಡು ಹೋಗೋಣ. ನೀನು ಹೊರಡೋಗೋಗಿ, ನಾನು ಹೊರಡ್ತೀನಿ ರಪ್ನ.
ಅಮ್ಮ, ಯಾ ದೇವಸ್ಥಾನಕ್ಕೂ ಹೋಗಲ್ಲ, ಏನಿಲ್ಲ. ನೀವು ಹೊರಡಬೇಡ್ರಿ. ಹೋಗಂಗಿದ್ರೆ ನೀನು ವಸು ಹೋಗ್ಬರ್ರಿ, ನಾನು ಬರೋದಿಲ್ಲ. ಅವಳು ರಚ್ಚುನು ಬರಲ್ವಂತೆ, ನಾನು ಹೋಗ್ಬಾರ್ದಂತೆ. ನಾನು ಎಲ್ಗೂ ಬರಲ್ಲ, ನೀವೇ ಹೋಗ್ಬರ್ರಿ. ಇನ್ನೇನು ಮಾಡೋಕ್ಕಾಗುತ್ತೆ? ಅವಳ ಕಾಟ ನನ್ನ ಕೈಲಿ ತಡಿಯೋಕ್ಕಾಗ್ತಿಲ್ಲ.
ರಚ್ಚುಗೆ ನನ್ನ ಜೊತೆಗೆ ದೇವಸ್ಥಾನಕ್ಕೆ ಬರೋಕೆ ಇಷ್ಟ ಇಲ್ಲ ಅಂತ ಕಾಣ್ತೈತಿ, ಅದಕ್ಕೆ ಹಿಂಗೆ ಹೇಳವಳೆ. ಹೋಗ್ಲಿ ಬಿಡೋದಕ್ಕೆ, ಇನ್ನೇನು ಮಾಡೋಕ್ಕಾಗ್ತೈತಿ ಈಗ? ಅಮ್ಮನ ಹತ್ರ ನಾನು ಬೇಜಾರು ಮಾಡ್ಕೊಂಡ್ರೆ ಅಮ್ಮಗೆ ಬೇಜಾರಾಗುತ್ತೆ. ಸರಿ ಸರಿ, ನಾನು ಏನು ಬೇಜಾರಾಗಿಲ್ಲ ಅನ್ನೋ ಥರ ನಡ್ಕೋಬೇಕು. ಅಲ್ಲ, ಹೋಗೋಣ ಅಂತ ಹೇಳಿದ್ದು ಕೃಷಿ ಈಗ ಬೇಡ ಅಂತ ಹೇಳ್ತಾನಲ್ಲ. ಸರಿ ಸರಿ ವಸು, ಇನ್ನೇನು ಮಾಡೋಕ್ಕಾಗುತ್ತೆ? ನಾವಿಬ್ರು ಇನ್ನೇನು ಹೋಗೋದು ಬಿಡಮ್ಮ, ಏನು ಹೋಗೋದು ಬೇಡ. ಅಮ್ಮ, ದೇವಸ್ಥಾನಕ್ಕೆ ಬರ್ತೀವಿ ಅಂತೇಳಿ ಬರ್ದಂಗಿರ್ಬಾರ್ದಂತೆ. ಹಾಂ ಸರಿ ಸರಿ, ನೀವೇನು ಬರೋದು ಬೇಡ. ನಾನು ಒಬ್ಳೆ ಹೋಗಿ ದೇವಸ್ಥಾನದಾಗೆ ಎಲ್ಲರ ಹೆಸರು ಅರ್ಚನೆ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಬರ್ತೀನಿ. ನಾನೇ ಹೋಗಿ ಬರ್ತೀನಿ ಬಿಡಮ್ಮ. ವಸು, ನೀನು ನಮ್ಮ ಬಗ್ಗೆ ಎಷ್ಟೆಲ್ಲ ಪ್ರೀತಿ ಅಕ್ಕರೆ ತೋರಿಸ್ತೀಯ ವಸು. ನಿನ್ನಂಥ ಮಗಳು ನಮ್ಗೆ ಹುಟ್ಲಿಲ್ವಲ್ಲ ಅಂತ ನನಗೆ ಬೇಜಾರಾಗ್ತೈತೆ ಕಣ್ ವಸು. ನೀನು ಯಾರೆತ್ ಮಗಳೋ ಏನೋ, ಎಲ್ಲಾರ್ಗೂ ಒಳ್ಳೇದನ್ನೇ ಬಯಸ್ತೀಯ. ಆ ದೇವರು ನಿನಗೆ ಒಳ್ಳೇದು ಮಾಡ್ಲಮ್ಮ. ಅಮ್ಮ, ನೀವು ನನ್ನನ್ನು ಸ್ವಂತ ಮಗಳಿಗಿನ ಹೆಚ್ಚಾಗಿ ನೋಡ್ಕೊಂಡಿದ್ದೀರಾ ಅಂತಂದ್ರೆ ನೀವು ಚೆನ್ನಾಗಿರ್ಬೇಕು ಅಂತ ಬೇಡ್ಕೊಳೋದ್ರಾಗೆ ತಪ್ಪಿಲ್ಲ ಅಮ್ಮ. ನೀವು ಯಾವಾಗಲೂ ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ಸರಿ ಸರಿ ಅಮ್ಮ, ನಾನು ದೇವಸ್ಥಾನಕ್ಕೆ ಹೋಗ್ಬರ್ತೀನಿ. ಅಡುಗೆ ಮನೆಗೆ ಕಡಲೆ ಬೀಜ ಇಕ್ಕಿದ್ದೀನಿ, ಮರಿದಂಗೆ ತಿನ್ರಿ. ಸರಿ ಕಣೋಸು, ಹುಷಾರು, ಹುಷಾರಾಗಿ ಹೋಗಿ ಹುಷಾರಾಗಿ ಬಾ. ಹೆಂಗ? ಹ್ಞೂ ಸರಿ ಅಮ್ಮ, ಹುಷಾರಾಗೆ ಹೋಗ್ಬರ್ತೀನಿ. ನೀವು ಕಡಲೆ ಬೀಜ ತಿನ್ನೋದ ಮರಿಬೇಡ್ರಿ. ಪಾಪ ಹುಚ್ಚುಡುಗಿ, ಎಲ್ಲಾರ್ಗೂ ಒಳ್ಳೇದಾಗ್ಲಿ ಅಂತ ಯಾವಾಗಲೂ ಬಯಸ್ತಾ ಇರ್ತಾಳೆ. ಇವಳಂತ ಒಳ್ಳೆ ಮನಸ್ಸಿಗೆ ಒಳ್ಳೇದಾಗ್ಲಿ ಅನ್ನೋದೇ ನನ್ನ ಆಸೆ. ಆದರೆ ಆ ದೇವ್ರು ಮಾತ್ರ ಈ ರಚ್ಚು ರಚ್ಚು ಅಮ್ಮನ ರೂಪದಾಗ ಬಂದು ಇವಳಿಗೆ ಕಾಟ ಕೊಡೋದಕ್ಕೆ ಶುರು ಮಾಡ್ಬಿಟ್ಟೈತೆ. ಪಾಪ ಇಷ್ಟು ದಿನ ಹೆಂಗ ಚೆನ್ನಾಗಿದ್ಲು, ಈಗೀಗ ಯಾಕೆ ಅವಳ ಗ್ರಹಚಾರನೇ ಸರಿ ಇರಂಗಿಲ್ಲ. ದೇವರೇ ಭಗವಂತ, ಅವಳಿಗೆ ಯಾವಾಗಲೂ ಒಳ್ಳೇದು ಮಾಡಪ್ಪ. ಅಲ್ಲ, ಯಾಕೆ ನನ್ನ ಜೀವನದಾಗ ಹಿಂಗೆ ಆಗ್ತೈತಿ? ಹಾಂ, ಅಲ್ಲ, ನಾನು ಏನನ ಯಾರಿಗನ ಕೆಟ್ಟದ್ದು ಬಯಸಿದ್ದೀನಿ ಏನು ಕತೆ? ಇಲ್ವಲ್ಲ. ಆದ್ರೂ ನನ್ನ ಜೀವನದಾಗ ಯಾಕೆ ಹಿಂಗೆ ಆಗ್ತೈತಿ? ಹಾಂ, ನಾನು ದೇವ್ರ ಹತ್ರ ಬೇಡ್ಕೋಬೇಕು, ಎಲ್ಲಾರು ಚೆನ್ನಾಗಿರ್ಬೇಕು. ಅವ್ರು ಚೆನ್ನಾಗಿದ್ರೆ ನಾನು ಚೆನ್ನಾಗಿದ್ದಂಗೆ. ಎಲ್ಲೋ ಕಷ್ಟದ ಬುಟ್ಟೆಗೆ ಬಿದ್ದಿದ್ದು ನನ್ನನ್ನು ಕರ್ಕೊಂಬಂದು ಮಹಾರಾಣಿ ನೋಡ್ಕೊಂಡಂಗೆ ನೋಡ್ಕೊಂತವ್ರೆ. ಅವ್ರು ಚೆನ್ನಾಗಿರ್ಲಿ, ಹಾಂ, ಅವ್ರ ಸಂಸಾರ ಚೆನ್ನಾಗಿರ್ಲಿ ಅಂತ ನನ್ನ ದೇವ್ರ ತಗ ಬೇಡ್ಕೋಬೇಕು. ಅಲ್ಲ, ರಚ್ಚು ಯಾಕೆ ನನ್ನ ಮೇಲೆ ಅಷ್ಟೊಂದು ಸಿಟ್ಟು ಮಾಡ್ಕೊಂತಾಳೆ? ನಾನು ಅವಳನ್ನ ಏನು ಅನ್ನಕ್ಕಿಲ್ಲ, ಮಾಡೋಕ್ಕಿಲ್ಲ. ಆಮೇಲೆ ಅವಳು ಏನು ಬದುಕು ಹೇಳಿದ್ರು ಹೇಳ್ದಂಗೆ ಕೇಳ್ತೀನಿ. ಅವಳು ಹೇಳಿದ ಬದುಕೆಲ್ಲ ಮಾಡ್ತೀನಿ. ಅವಳು ಕಾಪಿ ಬೇಕು ಅಂದ್ರೆ ಕಾಪಿ, ಊಟ ಬೇಕು ಅಂದ್ರೆ ಊಟ ಎಲ್ಲ ಮಾಡ್ತೀನಿ. ಆದರೂ ನನ್ನ ಮೇಲೆ ಯಾಕಕ್ಕೆ ಈ ಪಾಟಿ ಸಿಟ್ಕೆ ಅಂತೇಳಿ. ಹೋಗ್ಲಿ ಬಿಡು. ಎಲ್ಲ ಹೋಗ್ತಾ ಹೋಗ್ತಾ ಸರಿ ಹೋಗ್ತೈತಿ. ಸರಿ ಸರಿ, ರಪ ರಪ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ, ಕತ್ಲಾಗ್ತೈತಿ. ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ವಸು ಇನ್ನೂ ಎಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸ್ತಾಳೆ ಅಂತ ನೀವು ಕೂಡ ನೋಡಬೇಕು ಅಂದರೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.